ಸುಮಾರು ಜನ ಒಂದು ವೀಡಿಯೋ ಮಾಡಿ 1 ಗ್ರಾಮ್ ಗೋಲ್ಡ್ ಬಗ್ಗೆ ಅಂತ ಹೇಳ್ತಾಯಿದ್ರು. ಅಂಥವ್ರಿಗೆ ಇವತ್ತೊಂದು ವೀಡಿಯೋ ತಂದಿದ್ದೀನಿ. ಮತ್ತು ವೀಡಿಯೋ ಸೆಂಟ್ರಲ್ಲಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, ಯಾರು ಸ್ಕಿಪ್ ಮಾಡಬೇಡಿ, ಪ್ರತಿಯೊಬ್ಬರಿಗೂ ಇದು ಯೂಸ್ ಆಗುತ್ತೆ ಈ ವಿಡಿಯೋ ಅಂತ ಹೇಳ್ತೀನಿ. 1 ಗ್ರಾಮ್ ಗೋಲ್ಡನ್ನು ನೋಡಿ, ಇದನ್ನು ಆರಾಮಕ್ಕೆ ಡೈಲಿ ಯೂಸ್ಗೆ ಮಾಡ್ಕೊಳ್ಬೋದು. ಇದ್ರ ಜೊತೆ ಜುಮ್ಕಿನೂ ಬರುತ್ತೆ 1 ಗ್ರಾಮಲ್ಲಿ. ಕೆಲವರು ಸ್ಟಡ್ಸ್ ಇಷ್ಟಪಡಲ್ಲ, ನಾವು ಜುಮ್ಕಿ ಹಾಕ್ಕೊಳ್ತೀವಿ, ಟ್ರೆಡಿಷ್ನಲ್ ಲುಕ್ ಬೇಕು ಅನ್ನೋರ್ಗೂ ಜುಮ್ಕಿನೂ ಅಷ್ಟೇ 1 ಗ್ರಾಮ್ ಗೋಲ್ಡಲ್ಲಿ ಡೆಫಿನೆಟಾಗಿ ನೋಡಿ ಈ ಥರ ಡಿಸೈನ್ಸ್ ಬರುತ್ತೆ, ಆರಾಮಕ್ಕೆ ಮಾಡಿಸ್ಕೊಳ್ಬೋದು. ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಕೆಲವೊಂದು ಡಿಸೈನ್ಸ್ ತಂದಿದ್ದೀನಿ, Victorian bangles, second quality bangles, first quality bangles ಅಲ್ಲ. ನೋಡಿ ಈ ಥರ ಬರುತ್ತೆ ಇದು. ಈ ಥರ ಡಿಸೈನ್ಸು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಒಂದು ವಿಷಯ ಇದೆ, ಇದು ವಿಡಿಯೋ ನೆಕ್ಸ್ಟ್ ಪಾರ್ಟಲ್ಲಿ ನಾನು ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನೆಲ್ಲ second quality Victorian bangles collections ಅಂತ ಹೇಳ್ತೀವಿ. ಫಸ್ಟ್ ಕ್ವಾಲಿಟಿ ಅಂದರೆ ನಿಮ್ಗೆ ಸುಮಾರು ಲಕ್ಷದಲ್ಲಿ ಹೋಗುತ್ತೆ. ಸೊ ಇದೆಲ್ಲ ಸೆಕೆಂಡ್ ಕ್ವಾಲಿಟಿ. ನೋಡಿದ್ರೆ ಹೆಂಗಿರುತ್ತೆ ನೋಡಿ, ನಿಮಗೆ ಗೊತ್ತೇ ಆಗಲ್ಲ ಇದು ಫಸ್ಟ್ ಕ್ವಾಲಿಟಿನ ಸೆಕೆಂಡ್ ಕ್ವಾಲಿಟಿ ಅಂತ. ಹೇಳಬೇಕು ನಾವು, ಆವಾಗಲೇ ನಿಮ್ಗೆ ಗೊತ್ತಾಗೋದು. ಇದು ಇನ್ನೊಂದು ಥರ ಬ್ಯಾಂಗಲ್ಸು. ಇದಕ್ಕೊಂದು ಇಯರಿಂಗ್ಸ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಇದಕ್ಕೊಂದು ಸ್ಟಡ್ ಇದೆ, ಒಂದು ಹಾರ ಇದೆ, ಅದು ತುಂಬ ಚೆನ್ನಾಗಿದೆ. ಈಗ ಇನ್ನೊಂದು ಶೇರ್ ಮಾಡ್ತಾ ಇದ್ದೀನಿ ನೋಡಿ, ಕೆಂಪು ತುಂಬ ಚೆನ್ನಾಗಿದೆ ಇದು ವಿಕ್ಟೋರಿಯನ್ ಜ್ಯುವೆಲ್ಸು. ಕೆಲವರು ನನಗೆ ರಿಕ್ವೆಸ್ಟೆಡ್ ವೀಡಿಯೋ ತಂದು ಕಳಿಸಿದ್ರು, ಸಿಸ್ಟರ್ ಈಗ ಜ್ಯುವೆಲ್ಸು ಟ್ರೆಂಡಿಂಗಲ್ಲಿದೆ, ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತಿದ್ದೀವಿ ಅಂಥವ್ರಿಗೆ ಒಂದು ಒಳ್ಳೆ ಐಡಿಯಾ ತಂದಿದ್ದೀನಿ ಇವತ್ತಿನ ವೀಡಿಯೋಲಿ. ಸ್ಕಿಪ್ ಮಾಡದೆ ನೋಡಿ, ನೆಕ್ಸ್ಟ್ ಪಾರ್ಟಲ್ಲಿ ಅದಿದೆ ನಿಮಗೆ. ನೋಡಿ, ಇದಕ್ಕೆ ಮ್ಯಾಚಿಂಗು ಒಂದು ಹಾರ. ಇದು ಸುಮಾರು ನಿಮಗೆ 3000 ರೂಪಾಯಿ ಆಗುತ್ತೆ ವಿತ್ ಇಯರಿಂಗ್ಸು ಬ್ಯಾಂಗಲ್ಸು. ಬರೀ ಹಾರನೇ 3000 ರೂಪಾಯಿ, ಇಯರಿಂಗ್ಸು ಬ್ಯಾಂಗಲ್ಸು ಸಪ್ರೇಟು. ಓಕೆನಾ ಫ್ರೆಂಡ್ಸ್? ಇದು ಏನು ಬಿಸ್ನೆಸ್ಸು ಅಂತ ಕೆಲವ್ರು ಕೇಳ್ಬೋದು. ಕೆಲವರು ಜ್ಯುವೆಲ್ರಿ ಮೇಕಿಂಗ್ದು ಬಿಸ್ನೆಸ್ ಮಾಡಿದ್ರೆ ಈಗ ಸಖತ್ ಟ್ರೆಂಡಿಂಗ್ ಆಗಿದೆ. ಇವಾಗ ಸಪೋಸ್ ವಿಕ್ಟೋರಿಯನ್ ಜ್ಯುವೆಲ್ಸ್ ಆಗಿರಲಿ, ಬೀಡ್ಸ್ ಆಗಿರಲಿ, ಚಿನ್ನದ ಗುಂಡುಗಳಾಗಿರಲಿ, ನಾ ಹೇಳಿದೆ ಅವತ್ತು ನೋಡಿ, ಇದು 1 ಗ್ರಾಮ್ ಗೋಲ್ಡ್ ಸೆಕೆಂಡ್ ಕ್ವಾಲಿಟಿ ನಿಮ್ಗೆ ಸಿಗುತ್ತೆ ಮಾರ್ಕೆಟಲ್ಲೆಲ್ಲ, ಆನ್ಲೈನಲ್ಲಿ ಎಲ್ಲ ಕಡೆ ಸಿಗುತ್ತೆ ಇವಾಗ. ಇದನ್ನು ತಂದಿಟ್ಕೊಂಡ್ಬಿಡೋದು. ಜ್ಯುವೆಲ್ರಿ ಮೇಕಿಂಗ್ ಕಿಟ್ ಅಂತ ಸಿಗುತ್ತೆ, ಅದನ್ನು ತಂದಿಟ್ಕೊಂಡು ನೀವೇ ಮನೇಲಿ ಒಂದು ಬಿಸ್ನೆಸ್ ಥರ ಸ್ಟಾರ್ಟ್ ಮಾಡ್ಬೋದು. ಒಂದು 500 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 1000 ರೂಪಾಯಿ ಪ್ರಾಡಕ್ಟ್ ಮಾಡ್ಬೋದು ಅಲ್ವಾ? ನೀವು ಒಂದು ವಿಕ್ಟೋರಿಯನ್ ಜ್ಯುವೆಲ್ಸ್ ಮಾಡೋಕ್ಕೆ 1000 ರೂಪಾಯಿ ಖರ್ಚು ಮಾಡಿದ್ರೆ 1500 ರೂಪಾಯಿಗೆ ಅದು ಮಾರ್ಬೋದು. 2000 ರೂಪಾಯಿ ಆದರೂ ಜನ ತೊಗೊಳ್ತಾರೆ. ನಾನೇ ಒಂದಷ್ಟು ವಿಕ್ಟೋರಿಯನ್ ಜ್ಯುವೆಲ್ಸ್ನ ಸುಮಾರು ಒಂದು 10,000 ರೂಪಾಯಿದು ಮಾರಿದ್ದೀನಿ ಒಂದು ವೀಕಲ್ಲಿ. ಸೊ ಈಗ ಟ್ರೆಂಡಿಂಗ್ ಆಗಿರೋದು ವಿಕ್ಟೋರಿಯನ್ ಜ್ಯುವೆಲ್ಸು, ಯಾರೂ ಮಿಸ್ ಮಾಡಬೇಡಿ. ಇದೆಲ್ಲ ನಮಗೆ ಮೆಟೀರಿಯಲ್ ಸಿಕ್ಬಿಡುತ್ತೆ ಅಂಗಡೀಲಿ. ಇಲ್ಲ ನಾವು ವಿಕ್ಟೋರಿಯನ್ ಜ್ಯುವೆಲ್ಸ್ ಮಾಡಲ್ಲ, ನಾರ್ಮಲ್ ಜ್ಯುವೆಲ್ಸ್ ಮಾಡ್ತೀವಿ ಅಂತವ್ರಿಗೂ ನೋಡಿ ಈ ಥರ ಎಲ್ಲ ಮಾರ್ಕೆಟಲ್ಲಿ ಸಿಕ್ಬಿಡುತ್ತೆ. ನೀವು ಇದನ್ನೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೊಂಬಂದು ಒಂದು 500 ರೂಪಾಯಿ ಒಳಗೆ ಇರುತ್ತೆ, ಒಂದು 200-250 ರೂಪಾಯಿ ಅಷ್ಟೇ ಈ ಬಾಕ್ಸಸ್ಸು. ಫುಲ್ ಬಾಕ್ಸಲ್ಲಿರುತ್ತೆ. ಹೇಳಿದ್ನಲ್ಲ, ಕಮ್ಮಿ ಕ್ವಾಲಿಟಿ ಮಾಡಿ, 2 ಸೆಟ್ ಮಾಡಿ, 3 ಸೆಟ್ ಮಾಡಿ. ನಿಮ್ಮದೇ ಯೂಟ್ಯೂಬ್ ಚಾನಲ್ ಇದ್ದರೆ ಹಾಕಿ, ಅಥವಾ ನಿಮ್ಮ ಹತ್ರ ಯೂಟ್ಯೂಬ್ ಚಾನಲ್ ಇಲ್ವಾ ನನಗೆ ಕಳಿಸ್ಕೊಡಿ. ಸೊ ನಾನು ಹಾಕ್ತೀನಿ ನನ್ನ ವೀಡಿಯೋಸಲ್ಲಿ, ನಾನು ಅದನ್ನು ಪ್ರಮೋಟ್ ಮಾಡ್ತೀನಿ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಕೆಲವು ಹೆಣ್ಮಕ್ಳು ಈ ವಿಡಿಯೋ ನೋಡ್ತಿರೋ ಸಿಸ್ಟರ್ ನಾವು ಏನಾದ್ರು ಮಾಡಬೇಕು, ಅದನ್ನು ಯೂಟ್ಯೂಬು ನನಗೆ ಮೆಸೇಜ್ ಕಳಿಸಿದ್ರು, ಅವ್ರಿಗೆ ಹೇಳ್ತಾ ಇದ್ದೀನಿ, ಮಾಡಿ ಕುತ್ಕೊಂಡು ಮಾಡಿ. ಇದಕ್ಕೆಲ್ಲ ವೀಡಿಯೋ ಸಿಗುತ್ತೆ ನಿಮ್ಗೆ ಯೂಟ್ಯೂಬಲ್ಲಿ. ಆರಾಮಕ್ಕೆ ಇದೊಂದೊಂದು ಬಿಸ್ನೆಸ್ ಅಂತ ಮಾಡ್ಕೊಳ್ಳಿ. ಸೊ ಈಗ ತುಂಬ ಚೆನ್ನಾಗಿ ಟ್ರೆಂಡ್ ಆಗ್ತಿದೆ ಈ ಜ್ಯುವೆಲ್ರಿ ಮೇಕಿಂಗ್ಸು. ಯಾಕೆ ಮಿಸ್ ಮಾಡ್ತೀರಾ? ಮನೇಲೇ ಕುತ್ಕೊಂಡು ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅನ್ನೋದು ಸುಳ್ಳು. ಸೊ ಏನೋ ಒಂದು ಸಾಧನೆ ಮಾಡಬೇಕು ನಾವು, ಏನೋ ಒಂದು ಸಾಧನೆ ಮಾಡಿಬಿಟ್ಟು ಈ ಥರ ದುಡ್ಡು ಅರ್ನಿಂಗ್ ಮಾಡ್ಕೊಳ್ಬೋದು. ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು, ಜ್ಯುವೆಲ್ರಿ ಮೇಕಿಂಗ್ ಆಗಿರ್ಬೋದು, ಮೆಹಂದಿ ಹಾಕೋದು, ಮೆಹಂದಿ ಹಾಕೋದು, ಆ ಥರ ಏನೋ ಒಂದು ಮಾಡ್ಕೊಳ್ಬೋದು ಅಲ್ವಾ? ಸುಮ್ಮನೆ ಯೂಟ್ಯೂಬೇ ನಂಬ್ಕೊಂಡು ಅಯ್ಯೋ ಮೋನೋ ಆಗಲಿ, ಮೋನೋ ಆದಮೇಲೆ $100 ಆಗಬೇಕು, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇರಬೇಕಾದ್ರೆ ಯಾಕೆ ಜ್ಯುವೆಲ್ರಿ ಬಿಸ್ನೆಸ್ಗೆ ನಾವು ಕೈ ಹಾಕ್ಬಾರ್ದು? ಕಮ್ಮಿ ಇನ್ವೆಸ್ಟ್ಮೆಂಟು, ಜಾಸ್ತಿ ಲಾಭ ಅನ್ನೋ ನಿಟ್ಟಿನಲ್ಲಿ ನಾನು ಇವತ್ತಿನ ಈ ಐಡಿಯಾ ತೊಗೊಂಬಂದಿದ್ದೀನಿ. ಎಷ್ಟು ಜನಕ್ಕೆ ಈ ಐಡಿಯಾ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಥರ ಜ್ಯುವೆಲ್ರಿ ಡಿಸೈನ್ಸ್ ನೋಡಿ ಈ ಥರ ಸಿಗುತ್ತೆ. ಇದನ್ನು ಅಷ್ಟೇ ಸೆಕೆಂಡ್ ಕ್ವಾಲಿಟಿ ಜ್ಯುವೆಲ್ರಿ, ಇದು ವಿಕ್ಟೋರಿಯನ್ ಜ್ಯುವೆಲ್ರೀಸು, ಇದು ಅಷ್ಟೇ ಸೆಕೆಂಡ್ ಕ್ವಾಲಿಟಿ ಜ್ಯುವೆಲ್ರೀಸು. ನೀವು ಈ ಥರ ಎಲ್ಲ ಒಡವೆಗಳನ್ನ ಮಾಡಿಬಿಟ್ಟು ಮೀಶೋಲ್ಲಿ ಮಾರ್ಬೋದು, ಏನೂ ತೊಂದರೆ ಇಲ್ಲ. ಮೀಶೋ ಅವರು ಅದಕ್ಕೂ ಒಂದು ಪ್ರಾವಿಷನ್ ಇದೆ. ಸೊ ನಾನು ಯಾವುದೇ ಇದನ್ನು ಬ್ರ್ಯಾಂಡನ್ನ ನಾನು ಇದು ಮಾಡ್ತಿಲ್ಲ, ಪ್ರಮೋಟ್ ಮಾಡ್ತಿಲ್ಲ. ನಾನು ಬಿಸ್ನೆಸ್ ಐಡಿಯಾಸ್ ಕೊಡ್ತಾಯಿದ್ದೀನಿ ಹೆಣ್ಮಕ್ಳಿಗೆ. ಯಾರಾದರೂ ಜ್ಯುವೆಲ್ರಿ ಮೇಕಿಂಗ್ ಮಾಡಬೇಕು ಅನ್ನೋರಿಗೆ ಈ ಥರ ಮಾಡಿ, ಈ ಥರ ಮಾಡಿ, ಮೀಶೋಗೆ ಹೋಗಿ ಅಲ್ಲೂ ನಿಮ್ಗೆ ಆಪರ್ಚುನಿಟಿ ಕೊಡ್ತಾರೆ ಅಂತ ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you.